ನೀವು ನಿಮ್ಮ ಉದ್ದೇಶಕ್ಕಾಗಿ ಸಾಗಿದಾಗ ಉತ್ಸಾಹ ನಿಮ್ಮ ಸಾರಥಿಯಾಗುತ್ತದೆ. ಉತ್ಸಾಹದಿಂದ ಕೂಡಿದ ಪ್ರಯತ್ನದಿಂದ ಮಾತ್ರ ನೀವು ಯಶಸ್ಸು ಬರುತ್ತದೆ. ಉತ್ಸಾಹ ನಿರ್ಣಾಯಕವಾದ ಕ್ರಮಶಾಸ್ತ್ರ. ಅದು ನಮ್ಮ ಗುರಿಗೆ ಹೋಗುವ ಮಾರ್ಗವನ್ನು ತೋರಿಸುತ್ತದೆ. ನಿರ್ಭಯತೆ ಮತ್ತು ಉತ್ಸಾಹ ಜೀವನದ ಮುಖ್ಯ ಗುರಿಗಳು. ಉತ್ಸಾಹದ ಬೆಳಕು ನಿಮ್ಮ ದಾರಿಯನ್ನು ಬೆಳಗುತ್ತದೆ. ಅದು ನಿಮ್ಮ ದಾರಿಯನ್ನು ಬೆಳಗಿಸುತ್ತದೆ. ನಿಮ್ಮ ಉದ್ದೇಶಕ್ಕೆ ನೀವು ನಂಬಿಕೆಯನ್ನು ಹೊಂದಿದ್ದರೆ ಅದು ನಿಮ್ಮ ಪ್ರಯತ್ನಗಳ ಅಗಾಧ ಶಕ್ತಿಯಾಗಬಹುದು. ಯಶಸ್ಸಿಗೆ ಕುರಿತಾದ ನಂಬಿಕೆಯೇ ಸುತ್ತಲಿನ ಕಷ್ಟಗಳನ್ನು ಪರಿಹರಿಸುತ್ತದೆ. ಸಾಧನೆಯ ಹಿಂದೆ ನಿರಂತರ ಕಷ್ಟಗಳು ಇರಬಹುದು, ಅದನ್ನು ಮೀರಿ ಮುನ್ನಡೆಯಿರಿ. ನಿಮ್ಮ ಯೋಚನೆಗಳು ನಿರಂತರ ಸಾಕ್ಷಾತ್ಕಾರಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಸಮಯದಲ್ಲಿ ಸೋಲುವುದು ಹೋರಾಟದ ಕೊನೆಯ ಅಂಶವಲ್ಲ, ಅದು ಹೊರಗೆ ನಿಮ್ಮನ್ನು ಹೋರಾಡುವ ಶೀಲವನ್ನು ತೋರುತ್ತದೆ. ನಿರ್ಧಾರವು ನಿಮ್ಮ ಯಶಸ್ಸಿಗೆ ಅತ್ಯಂತ ಪ್ರಮುಖ ಸಹಾಯಕ ಅಂಶ. ನಿಮ್ಮ ನಿರ್ಣಯಗಳಲ್ಲಿ ನಿರಂತರ ನಂಬಿಕೆ ಇರಲಿ, ಅದು ನಿಮ್ಮ ಸಾಧನೆಗೆ ದಾರಿಯನ್ನು ಬೆಳಗುತ್ತದೆ. ಯಾವುದೇ ಕಷ್ಟದ ಸಮಯದಲ್ಲಿ ಸ್ಥಿರವಾಗಿರಿ, ಯಶಸ್ಸು ನಿಮ್ಮ ಪ್ರಯತ್ನಗಳ ಫಲವಾಗುತ್ತದೆ. ನೀವು ನಿರಂತರವಾಗಿ ಪ್ರಯತ್ನ ಮಾಡಿದಾಗ ನೀವು ಯಶಸ್ವಿಯಾಗುತ್ತೀರಿ, ಸೋಲು ನಿಲ್ಲುವುದಿಲ್ಲ. ನಿಮ್ಮ ಉದ್ದೇಶವನ್ನು ನೀವು ನಂಬಿದರೆ ಅದು ನಿಮ್ಮ ಪ್ರಯತ್ನಗಳ ಶಕ್ತಿಯನ್ನು ಅಧಿಕಗೊಳಿಸುತ್ತದೆ. ಯಾವುದೇ ಬೀಳದ ಕಣ್ಣೀರಿನ ಮೇಲೂ ಯಶಸ್ಸನ್ನು ಸಾಧಿಸುವ ಶಕ್ತಿ ನಿಮ್ಮಲ್ಲಿದೆ. ನಿಮ್ಮ ಉದ್ದೇಶಕ್ಕೆ ಪ್ರತಿಭಟನೆ ಮತ್ತು ನಿರ್ಧಾರ ಅತ್ಯಂತ ಮುಖ್ಯ. ನೀವು ಮಾಡುವ ಕೆಲಸವನ್ನು ಪ್ರೀತಿಸಿ, ಅದು ನಿಮ್ಮ ಜೀವನದ ಒಂದು ಭಾಗವಾಗಿರುತ್ತದೆ. ನಿಮ್ಮ ಯೋಚನೆಗಳು ನಿಮ್ಮ ಕೃತಿಗಳನ್ನು ನಡೆಸುತ್ತವೆ. ನೀವು ಮಾಡುವ ಕೆಲಸವು ನಿಮ್ಮ ಅಸೂಯೆಗಳನ್ನು ನಾಶ ಮಾಡುತ್ತವೆ. ನೀವು ನಿರಂತರವಾಗಿ ಹೋರಾಟ ನಡೆಸುತ್ತಿದ್ದರೆ ಯಶಸ್ಸು ನಿಮ್ಮ ಬಳಿಯೇ ಇರುತ್ತದೆ. ಕಷ್ಟಗಳು ನಿಮ್ಮ ಸ್ಥೈರ್ಯವನ್ನು ಪ್ರದರ್ಶಿಸುತ್ತದೆ, ಆದರೆ ನಿಮ್ಮ ಉತ್ಸಾಹ ಅವುಗಳನ್ನು ಮುಟ್ಟಲಾರವು. ಯಶಸ್ಸಿನ ಅನುಭವದಲ್ಲಿ ನಿಮ್ಮ ಪ್ರತಿಭೆ ಮುಗಿದಿಲ್ಲ. ಯಶಸ್ಸಿನ ಬಗ್ಗೆ ನಿರಂತರ ನಂಬಿಕೆ ಇರಲಿ, ಅದು ನಿಮ್ಮ ಸಾಧನೆಗೆ ದಾರಿಯನ್ನು ಬೆಳಗುತ್ತದೆ. ನಿಮ್ಮ ಉದ್ದೇಶಗಳನ್ನು ನೀವು ನಂಬಿದರೆ ನೀವು ಅವುಗಳನ್ನು ಸಾಧಿಸಬಲ್ಲಿರಿ. ನಿಮ್ಮ ಬುದ್ಧಿಶಕ್ತಿಯು ನಿರ್ಧಾರದ ದಾರಿಯನ್ನು ಬೆಳೆಸುತ್ತದೆ.
ಯಶಸ್ಸಿಗೆ ಹೋರಾಟ ಮತ್ತು ಸಮರ್ಪಣೆ ಬೇಕು. ಪ್ರತಿಯೊಂದು ಅಪಾಯದ ಹಿಂದೆಯೂ ಒಂದು ಅವಕಾಶವಿದೆ. ಪರಿಸ್ಥಿತಿಗೂ ನಿಮ್ಮ ನೈಜತೆ ಮತ್ತು ಧೈರ್ಯ ಬೇಕು. ಕ್ಷಮ ಮತ್ತು ಸಹಾನುಭೂತಿ ನಿಮ್ಮ ಧೈರ್ಯವನ್ನು ಪ್ರದರ್ಶಿಸುತ್ತದೆ. ನೀವು ಯಾವುದೇ ಕಷ್ಟ ಸಮಯದಲ್ಲಿ ನಿರ್ಭಯವಾಗಿ ನಡೆಯಬೇಕು. ಪ್ರತಿಯೊಂದು ಬಿಡುಗಡೆಯೂ ಒಂದು ನವವಧಿ ಆರಂಭವಾಗಿದೆ. ನಿರಂತರ ಪ್ರಯತ್ನ ಸುತ್ತಲಿನ ಬದಲಾವಣೆಯನ್ನು ತರುತ್ತದೆ. ನಿಮ್ಮ ಸಿದ್ಧತೆಗೆ ನಿರಂತರ ಶ್ರಮಿಸಿ. ಪ್ರತಿಯೊಂದು ಹತ್ತಿರದ ಅಸಹ್ಯ ಅವಕಾಶವು ಒಂದು. ನಾವು ಮಾಡುವ ಕೆಲಸದಲ್ಲಿ ತಾಳ್ಮೆ ಅನ್ನುವುದಿದ್ದರೆ ನಮಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಒಳ್ಳೆಯ ಸುದ್ದಿಯೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.